ನಮಸ್ತೆ ವೀಕ್ಷಕರೇ, ನಮಸ್ತೆ ವೀಕ್ಷಕರೇ. ನಿಮಗೆ ಆ್ಯಕ್ಚುಲಿ ನಿನ್ನೆ ವಾಸ್ತು ಬಗ್ಗೆ ಹೇಳ್ತಾ ಇದ್ನಲ್ವಾ, ನಾಲ್ಕು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣದಲ್ಲಿ ಒಂದು ಈಶಾನ್ಯ ಭಾಗದಲ್ಲಿ, ಉತ್ತರ ಭಾಗದಲ್ಲಿ ಹಾಗೂ ಪಶ್ಚಿಮ ಹಾಗೂ ನೈಋತ್ಯದ ಭಾಗದಲ್ಲಿ, ದಕ್ಷಿಣದ ನೈಋತ್ಯ ಭಾಗದಲ್ಲಿ ಬಿಟ್ಟು ಈ ಥರ ನೀವು ಕುಂಡಿನ ತೋಡಬೇಕು, ಅಂದರೆ ತೆಗ್ಗನ್ನ ತೆಗೆಸ್ಬೇಕು, ಪಾಯನ ಹಾಕಿಸ್ಬೇಕು. ಅಲ್ಲಿ ನೀರನ್ನು ಹಾಕಿರ್ತೀರ, ಅದು ನಿಮಗೆ ಗೊತ್ತಿದೆ, ನಿನ್ನೆ ಹೇಳಿದ್ದೆ ನಾನು. ಅದರದ್ದು ಉತ್ತರ ಏನು ಕೊಡೋದು ಅಂತ. ಅದಕ್ಕೆ ಮುಂಚೆನೂ ನಾನು ನಿಮ್ಗೆ ಇನ್ನೂ ಒಂದು 5 ನಿಮಿಷ ನಾನು ಏನಪ್ಪ ಅಂದರೆ ಹೇಳ್ತಾ ಇದ್ದೀನಿ. ನೀರು ಜಾಸ್ತಿ ಯಾವ ನಾಲ್ಕು ತೆಗ್ನಲ್ಲಿ ನೀರನ್ನು ಹಾಕಿರ್ತೀರಲ್ವ ನೀವು ಯಜಮಾನನ ಅಳತೆ, ಅದರಲ್ಲಿ ನೀರನ್ನು ಯಾವುದು ಜಾಸ್ತಿ ಇದೆ ಅಂತ ನೋಡಿ ಫಸ್ಟು. ಯಾಕಂದ್ರೆ 24 ಅವರ್ಸ್, ಇವತ್ತು 4:30ಗೆ ಹಾಕಿದರೆ ನಾಳೆ 4:30ಗೆ ಅದನ್ನು ನೋಡಬೇಕು. ಕರೆಕ್ಟು ಟೈಮ್ನ ನೆನಪಿಟ್ಕೊಳ್ಳಿ. ನೀವು 1 ಗಂಟೆಗೆ ಹಾಕಿದರೆ 1 ಗಂಟೆಗೆ ನೋಡ್ಕೊಳ್ಳಿ, 4:30ಗೆ ಗೊಂದೂಳಿ ಟೈಮ್ಗೆ ಹಾಕಿದರೆ ಗೊಂದೂಳಿ ಟೈಮ್ ನೋಡ್ಕೊಳ್ಳಿ. ಒಳ್ಳೆಯ ಮುಹೂರ್ತದಲ್ಲಿ ಹಾಕಿ ನೀರನ್ನು ಫಸ್ಟು ಬಿಲ್ಡಿಂಗ್ ಕಟ್ಸೋ ಮುಂಚೆ ಆ ನೀರನ್ನು ನೀವು ಕರೆಕ್ಟಾಗಿ ನೋಡಿದಾಗ ಅದು ನೀರೇನಾದರೂ ಒಣಗಿದ್ರೆ, ಅಥವಾ ನೀರೇನಾದರೂ ಸ್ವಲ್ಪ ರಾಡಿ ರಾಡಿ ಥರ ಇದ್ದರೆ, ಅಥವಾ ಇಲ್ಲ ಹಸಿದಿದ್ದರೆ, ಅಥವಾ ಇಲ್ಲ ನೀರು ನಿಂತಿದ್ರೆ, ಇದನ್ನು ಫಸ್ಟ್ ಟೆಸ್ಟ್ ಮಾಡ್ಕೊಳ್ಳಿ. ಇದರಲ್ಲಿ ಯಾವುದಾದ್ರೂ ಒಂದು ಕರೆಕ್ಟಾಗಿ ನಿಮ್ಗೆ ಅನಿಸಿದರೆ, ನೀರೇನಾದರೂ ಇದ್ದರೆ ತುಂಬ ಲಕ್ಕಿ ಸೈಟ್ ಆಗುತ್ತೆ ಅದು ನಿಮಗೆ. ನೀವು ಹಾಕಿರೋ ದುಡ್ಡಿಗಿಂತ 10% ದುಡ್ಡು ವಾಪಸ್ ಬರುತ್ತೆ, ರಿಟರ್ನ್ ಆಗುತ್ತೆ. ಅಥವಾ ನೀರೇನಾದರೂ ಸ್ವಲ್ಪ ಇಂಗಿದ್ರೆ, ಸ್ವಲ್ಪ ರಾಡಿ ರಾಡಿ ಇದ್ದರೆ ಪರವಾಗಿಲ್ಲ, ನೀವು ಲೈಫ್ನ ಅಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ಜೀವನ ಚೆನ್ನಾಗಿ ನಡೀತೆ ಅಂತ. ಇಲ್ಲ ಇನ್ನೂ ಒಂಚೂರು ಒಣಗಿದಂಗಾಗಿದೆ ಅಂತ ಅಂದರೆ, ಸ್ವಲ್ಪ ಇನ್ನೂ ಹಸಿದಿದೆ ಅಲ್ಲೇ ಅಂದ್ಕೊಳ್ಳಿ, ಏನೋ ಅಷ್ಟು ಊಟಕ್ಕೆ ಬದುಕಿಗೆ ಏನೂ ತೊಂದರೆ ಆಗಲ್ಲ ಸೈಟ್ನಲ್ಲಿ. ಬಟ್ ಪೂರ ಒಣಗಿಬಿಟ್ಟಿದೆ ಅಥವಾ ಬಿಸಿಲಿಗೆ ಇದಾಗಿದೆ ಅನ್ನೋದಾದರೆ ಸೈಟ್ನ ಖಂಡಿತ ಆ ಸೈಟ್ನಲ್ಲಿ ಮನೆ ಕಟ್ಸೋಕ್ಕೆ ಹೋಗಬೇಡಿ ದಯವಿಟ್ಟು. ಅದು ಏನಾದರೂ ನೀವು ಮನೆ ಕಟ್ಟಿಸಿದ್ದೇ ಆದರೆ ಅದು ನಿಮ್ಮನ್ನು 10 ಲಕ್ಷಕ್ಕೆ ನಿಮಗೆ ಒಯ್ದು ಅದು ಸುಮಾರು 10 ಪಟ್ಟದಷ್ಟು ತೊಂದರೆನ ಮಾಡುತ್ತೆ. ಅಂದರೆ 1 ಕೋಟಿ ತನಕ ನಿಮಗೆ ನುಕ್ಸಾನ್ ಮಾಡುತ್ತೆ ಅದು ಸೈಟು. ಯಾಕೆ ಇದನ್ನು ಫಸ್ಟ್ ಪ್ರಯೋಗ ಅಂತನ್ನೋದಂದರೆ, ನೀವು ಸೈಟ್ನ ತೊಗೊಳೋದವರು ಪ್ರತಿಯೊಬ್ಬರು ಈ ಪ್ರಯೋಗನ ಮಾಡಲೇಬೇಕು 100%. ಆ ನಂತರ ಮುಂದೆ ಅದು ಏನಾದರೂ ನೀರಿತ್ತಪ್ಪ ಆ ಸೈಟ್ನಲ್ಲಿ ನಿಮಗೆ ಟೆಕ್ ತೆಗ್ದಾಗ ಅದು. ಬಟ್ ಇನ್ನೊಂದು ವಿಚಾರ, ಇವು 4 ಕುಂಡೆ ಏನು ಇದು ಮಾಡಿರ್ತೀರಲ್ಲ, ಅಗದಿರ್ತೀರಲ್ಲ, ಪಾಯ ಹಾಕಿರ್ತೀರಲ್ಲ, ಇಲ್ಲಿ ಮಾತ್ರ. ಅದನ್ನು ಬಿಟ್ಟು ಬೇರೆ ಕಡೆಂತ್ರ ಜಲ ಉತ್ಪತ್ತಿ ಆಯಿತು, ಇಲ್ಲ ಇದಾಯಿತು, ಅದು ಇದಕ್ಕೆ ಸಂಬಂಧಪಡಲ್ಲ. ಇದು ಸೈಟಿಗೆ ನೀವು ಫಸ್ಟು ಯಜಮಾನದ ಅದು ಜಲ ಉತ್ಪನ್ನ ಆಯಿತು, ಮತ್ತು ಏನಾದರೂ ಬಾವಿ ಇದು ಬಂತು, ಅದ್ರ ಬೇರೆ ಪ್ರಯೋಗ ಇದೆ, ಅದನ್ನು ನಾನು ನಿಮಗೆ ಹೇಳ್ತೀನಿ. ಇವತ್ತಿನ ವಿಚಾರದಲ್ಲಿ ನಾನು ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಆನಂತರ ಸೈಟ್ನ ನೀವು ಇದಾಯ್ತಲ್ವ, ಈಗ ನಿಮ್ಗೆ ಅನುಕೂಲವಾಯಿತು ಅಂದರೆ ನೀರಿದೆ ಅಂತ ಅಂತ ಅನ್ನಿಸ್ತಪ್ಪ, ಚೆನ್ನಾಗಿ ಆಗುತ್ತೆ. ಆಗ ನೆಕ್ಸ್ಟ್ ಏನು ಮಾಡೋದು? ನೆಕ್ಸ್ಟು ನೀವು ವರ್ಷದಲ್ಲಿ 2 ಕಾಲ ಮಾತ್ರ ಸೈಟ್ನ ಕಟ್ಸೋಕ್ಕೆ ಹಾಕಬೇಕು. ಅದು 2 ಕಾಲ ಯಾವುದಂದರೆ, ಒಂದು ಕಾಲ ದೀಪಾವಳಿ ಬರುತ್ತಲ್ವ, ದೀಪಾವಳಿ ಆದ ನಂತರ ಪಾಡ್ಯ, ಆ ಮುಹೂರ್ತದಲ್ಲಿ ನೀವು ಆ ತಿಂಗಳಲ್ಲಿ ಮುಹೂರ್ತಗಳು ಇರ್ತವೆ, ಪಾಯ ಹಾಕೋದು, ಮನೆ ಕಟ್ಸೋಕ್ಕೆ ಸ್ಟಾರ್ಟ್ ಮಾಡೋದು. ಯಾಕೆ ದೀಪಾವಳಿಯಲ್ಲೇ ಹಾಕಬೇಕು ಅದನ್ನು ಹೇಳ್ತೀನಿ. ಸೆಕೆಂಡು ಶ್ರಾವಣ ಬರುತ್ತೆ, ದೀಪಾವಳಿ ಬಟ್ ಶ್ರಾವಣ 6 ಮಂತ್ ಇರುತ್ತೆ ಅಂತ ಹೇಳ್ತಾರೆ. ಆದರೆ ಶ್ರಾವಣದಲ್ಲಿ ಇಡೀ ಒಂದು ತಿಂಗಳು ಅದು ಪಾಯನ ಹಾಕೋಕ್ಕೆ, ಮನೆ ಕಟ್ಸೋಕ್ಕೆ ಯೋಗ್ಯತೆವಾಗಿ ಇರುತ್ತೆ. ಶ್ರಾವಣದಲ್ಲಿ ನೀವು ಏನಾದರೂ ಸೈಟ್ನ ಕಟ್ಟಿಸಿದ್ರೆ ಆ ಸೈಟ್ ಯಾವತ್ತೂ ನಿಲ್ಲಲ್ಲ, ಸೀದಾ ಬಿಲ್ಡಿಂಗ್ ಆಗುತ್ತೆ. ಸರಿ, ಸುಮಾರು 1 ವರ್ಷ 1.5 ವರ್ಷದಲ್ಲಿ ಬಿಲ್ಡಿಂಗ್ ರೆಡಿಯಾಗಿ ನಿಮಗೆ ಓಪ್ನಿಂಗಿಗೆ ಬರುತ್ತೆ, 1 ವರ್ಷದೊಳಗಡೆ ಬರುತ್ತೆ ನನಗೆ ನಮ್ಮ ಗುರುಗಳು ಹೇಳ್ದಂಗೆ. ಮತ್ತು ಏನೂ ತೊಂದರೆ ಆಗಲ್ಲ. ಒಂದು ದೀಪಾವಳಿದಲ್ಲಿ ನೀವು ಸೈಟನ್ನು ಕಟ್ಟಿಸಿದರೆ ಖಂಡಿತ ತುಂಬ ತುಂಬ ವಿಶೇಷವಾಗಿರುತ್ತೆ. ಆ ಟೈಮ್ದಲ್ಲಿ ಅನುಕೂಲವಾಗುತ್ತೆ, ಪ್ರತಿಯೊಂದು ದುಡ್ಡಿನ ಅನುಕೂಲ ಆಗುತ್ತೆ, ಮತ್ತು ಸೈಟ್ನಲ್ಲಿ ಯಾವುದೇ ಪ್ರಾಬ್ಲಮ್ಸ್ ಬರಲ್ಲ. ಸೈಟ್ನ ನಾವು ತುಂಬ ವಿಶೇಷವಾಗಿ ಕಟ್ಟಿಸ್ಬೋದು. ಇದು ವಾಸ್ತುಕ್ಕಿಂತ ಅನುಭವದ ಮಾತು ಅಂತ ಹೇಳ್ತಾಯಿದ್ರು ಗುರುಗಳು. ಯಾಕಂದರೆ ನೀವು ಬೇಕಾದರೆ ಜ್ಯೋತಿಷ್ಯದ ಹತ್ರನೂ ಕೇಳ್ಕೊಳ್ಳಿ. ಈಗ ಪ್ರತಿಯೊಬ್ಬರು ಬೇರೆ ಬೇರೆ ಟೈಮ್ನಲ್ಲಿ ಸೈಟ್ನ ಇದು ಮಾಡ್ತಾರೆ, ಮನೆ ಕಟ್ಸೋಕ್ಕೆ ಮಾಡ್ತಾರೆ. ಬಟ್ ಅಲ್ಲ, ದೀಪಾವಳಿ ಕಟ್ಸಿದ್ರೆ ಮಿನಿಮಮ್ 1 ವರ್ಷ ಆದಮೇಲೆ ಇದು ಮಾಡಬೇಕು. ದೀಪಾವಳಿ ತನಕ ಕಡೆ ಸ್ಟಾರ್ಟ್ ಮಾಡಿದರೆ 1 ವರ್ಷದಲ್ಲಿ ಬಿಲ್ಡಿಂಗ್ ರೆಡಿ ಆಗುತ್ತೆ ಅನ್ನೋದು ಖಂಡಿತ. ಶ್ರಾವಣದಲ್ಲಿ ಕಟ್ಸಿದ್ರೆ 1 ವರ್ಷದಲ್ಲಿ ಖಂಡಿತವಾಗಿಯೂ ಬಿಲ್ಡಿಂಗ್ ರೆಡಿ ಆಗುತ್ತೆ. ಇದರಲ್ಲಿ ವಿಶೇಷ ಏನಂದರೆ, ದೀಪಾವಳಿ ಟೈಮ್ದಲ್ಲಿ ಲಕ್ಷ್ಮೀ ಅನುಗ್ರಹ ಇರುತ್ತೆ. ಶ್ರಾವಣದಲ್ಲಿ ಗುರುವಿನ ಅನುಗ್ರಹ ಇರುತ್ತೆ ಅಂತ ಹೇಳ್ತಾರೆ ಅಲ್ವಾ. ಮತ್ತು ನಾಳೆ ನಿಮಗೆಲ್ಲ ಪ್ರತಿಯೊಂದೂ ಸೈಟ್ ಬಗ್ಗೆ ಹಾಗೂ ಏನೇನು ಪೂಜೆಗಳನ್ನ ಮಾಡಬೇಕು ಆ ಸೈಟ್ನಿಂದ, ಮತ್ತು ಏನೇನು ನಿಮ್ಮ ಪೂಜೆಗಳ ಸಕ್ಸಸ್ ಹೇಗಾಗುತ್ತೆ ಅದನ್ನೆಲ್ಲವನ್ನು ಪ್ರತಿಯೊಂದು ನಾನು ನಾಳೆಂತ್ರ ಹೇಳ್ತೀನಿ. ಆಮೇಲೆ 32 ಬಾಗಿಲುಗಳಿದ್ದಾವೆ ಅದು ಸೈಟ್ನಲ್ಲಿ, ಒಂದು ಸೈಟ್ನಲ್ಲಿ 32 ಹೇಗೆ ಬರ್ತವೆ, ಆಮೇಲೆ ಪ್ರತಿಯೊಂದು ಒಂದೊಂದು ಬಾಗಿಲಿಗೆ ಯಾವ್ಯಾವ ದೇವತೆಗಳಿದ್ದಾವೆ, ಮತ್ತು 2 ಬಾಗಿಲುಗಳು ಯಾವುದು ವಿಶೇಷ, ಮತ್ತು ಇನ್ನೆರಡು ಬಾಗಿಲದಲ್ಲಿ ಏನು ತೊಂದರೆಗಳಾಗುತ್ತವೆ, ಪ್ರತಿಯೊಂದೂ ನಾನು ನಿಮಗೆ ನಾಳೆ ಪ್ರತಿಯೊಂದು ನಾಳೆ ತಿಳಿಸ್ಕೊಡ್ತೀನಿ. ನಮಸ್ಕಾರ ವೀಕ್ಷಕರೇ.
ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಬೆಲ್ ಐಕಾನ್ನ ಪ್ರೆಸ್ ಮಾಡಿ.
Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಪ್ರೆಸ್ ಮಾಡಿ.
NG ಚಾನೆಲ್ನ ಮರದೇ ನೋಡಿ. ಬಾಯ್.
ಬಾಯ್.